ಸಮಸ್ತ ಕರ್ನಾಟಕ ಜನತೆಗೆ ನಮಸ್ಕಾರ. ಇದು ತುಂಬ ದೊಡ್ಡ ಶಾಕಿಂಗ್ ನ್ಯೂಸು. ಕರ್ನಾಟಕ ಜನತೆ ಬೆಚ್ಚಿ ಬೀಳುವಂತಹ ಒಂದು ಸುದ್ದಿ. ಏನು ವಿಚಾರ ಅಂದರೆ, ನಮ್ಮ ಸೌಜನ್ಯಳ ಕೊಲೆ ಮಾಡಿ ಅಂತ ಹೇಳ್ಬಿಟ್ಟು ಒಬ್ಬ ವ್ಯಕ್ತಿ ಹೇಳ್ತಾನೆ. ಆ ವ್ಯಕ್ತಿ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಉಳಿದಂಥ ಸಂಪೂರ್ಣ, ಅಂದರೆ ಆ ಕೇಸಿಗೆ ಸಂಬಂಧಪಟ್ಟಂತ ಸಂಪೂರ್ಣ ವಿಚಾರಗಳನ್ನ ನಾನು ಹಂತ ಹಂತವಾಗಿ ನನ್ನೊಂದು ವಿಡಿಯೋ ವಿಡಿಯೋ ಮಾಡಿ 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 ನಿಮ್ಮ ಮುಖಾಂತರ ತರ್ತೀನಿ. ಹಂತ ಹಂತವಾಗಿ ಹೋರಾಟನೂ ಸಹ ಈ ವಿಚಾರವಾಗಿ ನಾನು ಮಾಡ್ತೀನಿ. ಈ ವಿಡಿಯೋ ಅಂದರೆ ನಾನು ಸುಮಾರು ಸಾವಿರಾರು ಜನ ನನ್ನ ಮೊಬೈಲ್ಗೆ ಮೆಸೇಜ್ ಮಾಡ್ತಾರೆ, ಸಂದೇಶ್ ಅವರೇ, ದಯವಿಟ್ಟು ನೀವು ಸೌಜನ್ಯ ವಿಚಾರವಾಗಿ ಹೋರಾಟ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಡೆಯಿಂದ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾವಿರಾರು ಜನ ನನಗೆ ಮೆಸೇಜ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ತುಂಬ ಕಾಡ್ತಾ ಇರುತ್ತೆ ನನಗೆ ಈ ಕೇಸು ಈ ಕೇಸ್ ಮತ್ತೆ ಮಾವುತನ ಕೇಸ್. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ರಿಗೂ ಗೊತ್ತು, ನಾನು ಯಾವುದಾದ್ರೂ ಒಂದು ಹೋರಾಟ ತಗೊಳ್ತೀನಂದ್ರೆ ನಾನು ಫಸ್ಟ್ ಹೋಗುವಂಥದ್ದೇ ಸರ್ಕಾರಿ ಅಧಿಕಾರಿಗಳ ಹತ್ರ. ನಾನು ಈ ವಿಡಿಯೋ ಮಾಡಿದ್ದಾದ್ಮೇಲೆ ಹೆಂಗೆ ಆ ಸ್ಥಳದಲ್ಲಿ ಆಕ್ಸಿಡೆಂಟ್ಸ್ ಆಗಿ ಬೇರೆ ಬೇರೆ ಥರ ಕೊಲೆಗಳಾಗುತ್ತೋ ಆ ಥರ ನನಗೂ ಆಗ್ಬೋದು, ನನಗೆ ವಿಚಾರನ ಮುಟ್ಟಿಸಿದವ್ರಿಗೂ ಆಗ್ಬೋದು, ಮತ್ತೆ ನಾನು ಇವಾಗ ಯಾವ ವ್ಯಕ್ತಿ ಹೆಸರು ಹೇಳ್ತೀನೋ ಅವರೂ ನಾಳೆ ದಿನ ಇದೇ ತರ ಸಾವು ನೋಗ್ಬೋದು, ಹೇಳೋದಕ್ಕಾಗಲ್ಲ. ಈ ವಿಚಾರ ಜನರ ಮುಂದೆ ತರಬೇಕು, ಹೋರಾಟ ಮಾಡಲೇಬೇಕು, ಗೆಲ್ಲಲೇಬೇಕು. ಇಲ್ಲಿ ತನಕ ಕರ್ನಾಟಕ ಜನತೆಗೆ ಗೊತ್ತೇ ಇಲ್ಲದ ಇರುವಂತಹ ಒಂದು ವಿಚಾರ. ಆವತ್ತಿನ ದಿನದಲ್ಲಿ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡಿದಂತಹ ಪೊಲೀಸ್ ಸಿಬ್ಬಂದಿನೇ ಸ್ವತಃ ನನ್ನ ಹತ್ರ ಹೇಳಿರೋಂತಹ ವಿಚಾರ. ಏನ್ ವಿಚಾರ ಅಂದ್ರೆ, ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕು ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಸೌಜನ್ಯ ಅವರ ಕಿಡ್ನ್ಯಾಪ್ ಆಗುತ್ತೆ. ಫಸ್ಟು ಸೌಜನ್ಯ ಅವ್ರನ್ನ ಕಿಡ್ನ್ಯಾಪ್ ಮಾಡ್ತಾರೆ. ಕಿಡ್ನ್ಯಾಪ್ ಮಾಡಿ ಬೆಳ್ತಂಗಡಿಯಿಂದ ಹನ್ನೆರಡು ಕಿಲೋಮೀಟರ್ ಅಷ್ಟು ದೂರದಲ್ಲಿರೋಂತಹ ಗೆಸ್ಟ್ ಹೌಸ್ ಅನ್ಬೋದು, ಅಥವಾ ಫಾರ್ಮ್ ಹೌಸ್ ಅನ್ಬೋದು, ಅಥವಾ ಒಂದು ದೊಡ್ಡ ಮನೆ ಅಂತ ಹೇಳ್ಬಿಟ್ಟು ಅನ್ಬೋದು. ಈ ಒಂದು ಸ್ಥಳಕ್ಕೆ ಆ ಊರ ಹೆಸರು ಮತ್ತೆ ಆ ಸ್ಥಳದ ಸಂಪೂರ್ಣ ಡೀಟೇಲ್ಸ್ ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಬಲವಂತವಾಗಿ ಬಾಯಿ ಮುಚ್ಕೊಂಡು ಇನೋವಾ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿದ್ದಾದ್ಮೇಲೆ ಅವ್ರನ್ನ ಮೃಗಗಳಂತೆ ತುಂಬಾ ಕೆಟ್ಟದಾಗಿ ಅವ್ರ ಹತ್ರ ವರ್ತಿಸಿ ಅಲ್ಲಿ ಇವಾಗ ನಾನೇನ್ ಹೇಳ್ತಾ ಇದ್ದೀನಿ, ಬೆಳ್ತಂಗಡಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂತ ಒಂದು ಸ್ಥಳದಲ್ಲಿ ಅತ್ಯಾಚಾರ ಮಾಡ್ತಾರೆ. ಅತ್ಯಾಚಾರ ಮಾಡಿ ಸುಮಾರು ರಾತ್ರಿ ಹನ್ನೊಂದೂವರೆ ಸಮಯ, ಆ ಸಮಯದ ತನಕ ಸೌಜನ್ಯ ಅವರು ಬದುಕಿರ್ತಾರೆ. ಈ ವಿಚಾರ ಅತ್ಯಾಚಾರ ಮಾಡಿ ಮಾಡಿರ್ತಾರಲ್ಲ ಅವ್ರ ಮನೆಯಲ್ಲಿರೋಂಥ ದೊಡ್ಡವ್ರಿಗೆ ಗೊತ್ತಾಗುತ್ತೆ, ಯಾರನ್ನ ಈ ತರ ಕರ್ಕೊಂಡ್ಬಂದಿದ್ದಾರೆ, ಈ ತರ ಸಾವು ಬದುಕಿನ ಮಧ್ಯೆ ಇರ್ತಾರೆ ಅಂತ ಹೇಳ್ಬಿಟ್ಟು ಆ ಮನೆ ನೋಡ್ಕೊಳ್ಳೋ ವ್ಯಕ್ತಿ, ಅವರು ಅತ್ಯಾಚಾರ ಮಾಡಿರೋಂಥ ವ್ಯಕ್ತಿ, ಅಂದ್ರೆ ಇವ್ರ ಹೆಸರುಗಳನ್ನೆಲ್ಲ ಹೇಳ್ತೀನಿ ನಾನು, ಯಾರಿಗೂ ಎದುರೋ ಅಂತ ವ್ಯಕ್ತಿ ಅಲ್ಲ. ಸೌಜನ್ಯ ಅವ್ರಿಗೋಸ್ಕರ ಇವತ್ತು ನನಗೆ ಬರುತ್ತಾ ಸಾವು ಬರುತ್ತಾ ನಾನು ಸಾಯ್ತೀನಿ. ಇವತ್ತಿಂದ ನನ್ನ ಮೇಲೆ ಸಾವಿರಾರು ಷಡ್ಯಂತ್ರಗಳು ರೂಪಿಸ್ತಾರೆ, ಸುಳ್ಳು ಸುಳ್ಳು ಕೇಸುಗಳು ಮಾಡ್ತಾರೆ, ನನ್ನನ್ನು ಆಕ್ಸಿಡೆಂಟ್ ಮಾಡಿ ಅಥವಾ ಬೇರೆ ತರ ಸಾಯಿಸ್ಬೇಕು, ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೂಡ ಮಾಡ್ತಾರೆ. ಸೌಜನ್ಯ ಅವ್ರಿಗೋಸ್ಕರ ನಾನು ಪ್ರಾಣ ಕೊಡೋದಕ್ಕೆ ಈ ಕ್ಷಣಕ್ಕೂ ನಾನು ಸಿದ್ಧನಿದ್ದೀನಿ. ಆ ಸಿದ್ಧನಿರೋದಕ್ಕೇನೆ ಈ ಒಂದು ವಿಡಿಯೋ ಮಾಡ್ತಾ ಇರೋಂಥದ್ದು. ಆ ದೊಡ್ಡ ವ್ಯಕ್ತಿ ಅಲ್ಲೇ ಇದ್ದಂಥ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಅವ್ರಿಗೆ ವಿಚಾರ ತಿಳಿಸ್ತಾರೆ, ಈ ತರ ಇದೆಯಲ್ಲ, ಏನ್ ಮಾಡೋದು, ಇದರಲ್ಲಿ ದಯವಿಟ್ಟು ನಮ್ಮ ಕಡೆಯವ್ರನ್ನ ಉಳಿಸ್ಬಿಡಪ್ಪ, ನಾನು ನಿಮ್ಗೇನೋ ಮಾಡ್ತೀನಿ ಅಂತ. ಆ ಸಂದರ್ಭದಲ್ಲಿ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ದುಡ್ಡನ್ನ ಯೋಗೇಶ್ ಅವರು ತಲುಪಿಸ್ತಾರೆ. ಯೋಗೇಶ್ ಅವರು ಯಾವ ತರ ಇದೆ ಅವ್ರ ಸಿಚುವೇಶನ್ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಕೇಳಿದಾಗ ಸಾವು ಬದುಕಿನ ಮಧ್ಯೆ ಇದ್ದಾರೆ, ಇವ್ರನ್ನ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಬಿಟ್ಬಿಡ್ಬೇಕು ಬಿಟ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಅತ್ಯಾಚಾರ ಮಾಡಿರ್ತಾರಲ್ಲ ಇವ್ರಂತಾರೆ. ಆ ಸಮಯದಲ್ಲಿ ಯೋಗೇಶ್ ಅವ್ರು ಏನಂತಾರಂದ್ರೆ, ಆ ಹೆಣ್ಮಗಳು ಸೌಜನ್ಯ ಅನ್ನುವಂಥ ಹೆಣ್ಮಗಳು ತುಂಬಾ ಪ್ರತಿಭಾವಂತ ಹೆಣ್ಮಗಳು, ತುಂಬಾ ಓದಿರ್ತಾಳೆ. ಇವಾಗ ನೀವೇನಾದ್ರೂ ಅವ್ರ ಮನೆಗೆ ಏನಾದ್ರೂ ಕರ್ಕೊಂಡೋಗಿ ಅಲ್ಲೇನಾದ್ರೂ ಅವ್ರ ಮನೆ ಹತ್ರ ಏನಾದ್ರೂ ಬಿಟ್ಟಿದ್ದೀರಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಿ ಬಂದಿದ ತಕ್ಷಣ ನಿಮ್ಮೆಲ್ಲರ ಹೆಸರುಗಳನ್ನೂ ಹೇಳ್ತಾಳೆ. ಸರ್, ಈಗ ಏನ್ ಮಾಡೋದು ನಾವು? ಯಾವುದೇ ಕಾರಣಕ್ಕೂ ಸೌಜನ್ಯ ಅವ್ರನ್ನ ಜೀವದಿಂದ ಇಡಬೇಡಿ, ಅವ್ರನ್ನ ಸಾಯಿಸಿ. ಮತ್ತೆ ನೀವು ರೇಪ್ ಮಾಡಿರೋದ್ರಿಂದ ನಿಮ್ಮ ಎಲ್ಲಾ ದಾಖಲೆಗಳು ನಾಳೆ ಮೆಡಿಕಲ್ ಟೆಸ್ಟ್ ಮಾಡಿಸಿದಾಗ ಆಚೆ ಬಂದೇ ಬರುತ್ತೆ. ಅಂದ್ರೆ ಸೌಜನ್ಯನ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಆ ಒಂದು ಕಿರಾತಕರಿಗೆ, ಅಂದ್ರೆ ಅತ್ಯಾಚಾರ ಮಾಡಿರ್ತಾರಲ್ಲ ಆ ವ್ಯಕ್ತಿಗಳಿಗೆ ಇರಲ್ಲ. ಕೊಲೆ ಮಾಡು ಅಂತ ಹೇಳ್ಬಿಟ್ಟು ಹೇಳೋಂಥದ್ದೇ ಯೋಗೇಶ್, ಸಬ್ ಇನ್ಸ್ಪೆಕ್ಟರ್ ಯೋಗೇಶ್. ಇದಾದ್ಮೇಲೆ ಈ ಐಡಿಯಾ ಅಂದ್ರೆ ಏನು, ಮರ್ಮಾಂಗನ ಛಿದ್ರಗೊಳಿಸುವಂತ ಐಡಿಯಾ ಈ ಕಿರಾತಕ ಕಿರಾತಕರಿಗೆ ಇಲ್ಲ, ಐಡಿಯಾನೇ ಇಲ್ಲ ಅವ್ರಿಗೆ.
ನಿಮ್ಮ ದಾಖಲೆಗಳು ಸಿಗಬಾರ್ದು ಅಂದ್ರೆ ಸೌಜನ್ಯಳ ಮರ್ಮಾಂಗಕ್ಕೆ ಮಣ್ಣು ತುಂಬಿಸಿ ಅಂತ ಹೇಳ್ಬಿಟ್ಟು ಐಡಿಯಾ ಕೊಡುವಂಥದ್ದೇ ಯೋಗೇಶ್. ನಾನು ನೇರವಾಗಿ ಹೇಳ್ತೀನಪ್ಪ, ಇದರಿಂದ ನನ್ನ ಮೇಲೆ ಸಾವಿರ ಕೇಸ್ ಆಗಲಿ, ನೂರು ಸಲ ಅಲ್ಲ ಸಾವಿರ ಸಲ ನಾನು ಅರೆಸ್ಟ್ ಆಗಿ ಜೈಲಿಗೆ ಬಂದರೂ ಪರವಾಗಿಲ್ಲ, ನಾನು ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾವ ಯೋಗೇಶ್ಗೂ ನಾನು ಕೇರ್ ಮಾಡೋಂಥ ವ್ಯಕ್ತಿ ಅಲ್ಲ. ಆ ಒಂದು ಮಾತು ಹೇಳಿದ ತಕ್ಷಣ ಇವರೆಲ್ಲ ಸೇರಿ ಅವತ್ತು ನೈಟು ಒಂದು ಗಂಟೆ ಅಷ್ಟು, ಅಂದ್ರೆ ಒಂದು ಗಂಟೆ ಸಮಯದಲ್ಲಿ ಕೂಡ ಜೋರು ಮಳೆ ಬೀಳ್ತಾ ಇರುವಂತ ಸಂದರ್ಭದಲ್ಲಿ ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರುವಂತ ಸೌಜನ್ಯಗಳನ್ನ ಅಲ್ಲಿ ಕರ್ಕೊಂಡು ಹೋಗೋದಕ್ಕೆ ಹೋದಾಗ ಇನ್ನೊಬ್ಬ ಪೊಲೀಸ್ ಸಿಬ್ಬಂದಿ, ಈಗ ಸದ್ಯಕ್ಕೆ ಎಲ್ಲಿಗೆ ಬರಬೇಡಿ, ಜನ ಓಡಾಡ್ತಾ ಇದ್ದಾರೆ, ಅವ್ರ ತಂದೆ ತಾಯಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ದಾರೆ, ಅವ್ರು ಪೊಲೀಸ್ ಸ್ಟೇಷನ್ ಇಂದ ಮನೆಗೆ ಬರ್ಲಿ, ತುಂಬಾ ಜೋರಾಗಿ ಮಳೆ ಬೀಳ್ತಾ ಇದೆ, ಜನ ಯಾರು ಇಲ್ದಿರ ಇರೋವಂಥ ಸಮಯದ ನೋಡಿ ನಿಮ್ಗೆ ಹೇಳ್ತೀನಿ ಅಂತ ಬಿಟ್ಟು ಹೇಳ್ತಾರೆ. ಬೇರೆ ಇನ್ನೊಬ್ಬ ಪೊಲೀಸ್ ಅವ್ರನ್ನ ಅಲ್ಲಿ ಇಟ್ಟಿರ್ತಾರೆ ಅವರು ಮನೆ ಹತ್ರ. ಕರೆಕ್ಟಾಗಿ ಮೂರುವರೆ ಸಮಯದಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿರುತ್ತೆ, ಇವಾಗ ಯಾರೂ ಇಲ್ಲ, ಇವಾಗ ನೀವು ಬರ್ಬೋದು ಅಂತ ಹೇಳ್ಬಿಟ್ಟು ಅಂದಾಗ ಸೌಜನ್ಯಗಳನ್ನ ಜೀವದಲ್ಲಿರೋಂಥ ಸಮಯದಲ್ಲಿ ಅವಾಗ್ಲೂ ಬದುಕಿರ್ತಾರೆ. ಆ ಟೈಮಲ್ಲಿ ಕರ್ಕೊಂಡು ಬಂದು ಅವ್ರ ಮನೆ ಹತ್ರ ಒಂದು ಮರಕ್ಕೆ ವೇಲಿಂದ ಕಟ್ಟಾಕಿ, ಅವರ ಒಂದು I D ಕಾರ್ಡಿಂದ ಕಟ್ಟಾಕಿ, ಅವರ ಯೋನಿಗೆ ಮರಳು ತುಂಬಿಸಿ ಅತೀ ಕಿರಾತಕವಾಗಿ, ಅಂದ್ರೆ ಮಣ್ಣನ್ನ ಮರ್ಮಾಂಗಕ್ಕೆ ತುಂಬಿಸಿ ಅತೀ ಕಿರಾತಕವಾಗಿ ಕೊಲೆ ಮಾಡ್ತಾರೆ. ಕೊಲೆ ಮಾಡಿದಾದ್ಮೇಲೆ ಅವ್ರ ಪಾಡ್ಗೆ ಅವ್ರು ಪರಾರಿ ಆಗ್ತಾರೆ. ಅದೇ ಟೈಮ್ಗೆ ಈ ಟೈಮಲ್ಲಿ ನಮ್ಮ ಈ ಒಂದು ಕೇಸ್ಗೆ ಬೇರೆ ಒಬ್ಬ ವ್ಯಕ್ತಿನ ಫಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾತಾಡೋ ಒಂದು ಸಂದರ್ಭದಲ್ಲಿ ಬೆಂಗಳೂರು ಮೂಲದಿಂದ ಒಂದು ಕುಟುಂಬ, ಅಂದ್ರೆ ಒಂದು ಅವಾಗ ತಾನೇ ಮದುವೆ ಆಗಿರೋಂತ ಗಂಡ ಹೆಂಡತಿ, ಒಂದು ಮದುವೆ ಆಗೋ ಒಂದು ನಾಲ್ಕು ತಿಂಗಳಾಗಿರ್ತೈತೆ. ಇವರು ಒಂದು ಪ್ಲೇಸ್ಗೆ ಹೋಗ್ತಾರೆ. ನಾನು ಹೇಳ್ತೀನಿ ಯಾವ ಪ್ಲೇಸು ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅಲ್ಲಿ ರೂಮ್ ಸಿಗಲ್ಲ ಅಂತ ಬೆಳ್ತಂಗಡಿಯಲ್ಲಿ ರೂಮ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ಕಡೆ ಹೋಗ್ತಾರೆ. ಪಾಪ ಬೆಳ್ತಂಗಡಿ ಕಡೆ ಹೋಗ್ತಾರೆ. ಬೆಳ್ತಂಗಡಿ ಕಡೆ ಅಂತ ಹೋಗೋ ಅಂತ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿನ ಅಡ್ಡಗಟ್ಟಿ ನಿಲ್ಲಿಸಿ, ಇದೇ ಕಿರಾತಕರು ಆ ವ್ಯಕ್ತಿನ ಅಡ್ಡಗಟ್ಟಿ ನಿಲ್ಲಿಸಿ ನದಿ ಹತ್ರ ನೀನೇ ರೇಪ್ ಮಾಡಿರೋದು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಪೊಲೀಸ್ ಸ್ಟೇಷನ್ ಬಿಡ್ತಾರೆ. ಆ ಸಮಯದಲ್ಲಿ ಅವ್ರ ಹೆಂಡತಿ ಬೆಂಗಳೂರು ಮೂಲದಲ್ಲಿರೋಂಥವ್ರಿಗೆಲ್ಲರಿಗೂ ಫೋನ್ಗಳು ಮಾಡಿ, ಸರ್ ನನ್ನ ಗಂಡನ ಇಮಿಡಿಯೇಟ್ ಆಗಿ ಅದೇನೋ ಬೇರೆ ಸುಳ್ಳು ಕೇಸಲ್ಲಿ ಸಿಕ್ಕಿಸಿ ಕರ್ಕೊಂಡೋಗಿದ್ದಾರೆ, ದಯವಿಟ್ಟು ನಮ್ಮ ಗಂಡನ ಬಿಡಿಸಿ ಅಂತ ಹೇಳ್ಬಿಟ್ಟಂತಾರೆ. ಈ ವಿಚಾರನೂ ಅದೇ ಪೊಲೀಸ್ ಸಿಬ್ಬಂದಿನೇ ನನಗೆ ಹೇಳ್ತಾರೆ.
ಆ ಹಂಗಂತ ಹೇಳ್ಬಿಟ್ಟು ಹೇಳಿದಾಗ, ಓ ಇವ್ರ ಕಡೆಯವರು ಫುಲ್ ಸ್ಟ್ರಾಂಗ್ ಆಗಿದ್ದಾರೆ, ಇವನ್ನೇನಾದ್ರೂ ನಾವು ಅಕಸ್ಮಾತ್ ಅರೆಸ್ಟ್ ಮಾಡ್ಬಿಟ್ರೆ ನಾವೆಲ್ಲ ಆಚೆ ಬಂದ್ಬಿಡ್ತೀವಿ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನ ಮತ್ತೆ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ಬಂದು ಕೂರ್ಸ್ ಕೂರ್ಸಿರೋಂಥ ವ್ಯಕ್ತಿನ ಕರ್ಕೊಂಡು ಅವ್ರ ಹೆಂಡತಿ ಹತ್ರ ಬಿಟ್ಬಿಡ್ತಾರೆ, ಅವ್ನು ಹೊರ್ಟೋಗ್ತಾನೆ. ಇವರ ಒಂದು ಒಂದಷ್ಟು ಡೀಟೇಲ್ಸ್ ಕೂಡ ನನಗೆ ಸಿಕ್ಕಿದೆ ಈಗ. ಇದು ಒಂದು ಸೈಡ್ ಅವತ್ತು ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸಿದ್ರು ಅವರು ಒಂದು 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 ಸೈಡ್ ಅದು ಹೋಗ್ಲಿ, ಆ ಕಡೆ ಬಿಟ್ಬಿಡೋಣ. ಎರಡನೇ ವಿಚಾರ ಏನಂದ್ರೆ, ಇದೇ ತರ ಆ ವ್ಯಕ್ತಿನ ಯಾವ ತರ ಶಿಕ್ಷಿದ್ರು ಸಂತೋಷ್ ರಾವ್ನ ಅದೇ ತರ ಶಿಕ್ಷಿದ್ರು ಅಂತ ಹೇಳ್ಬಿಟ್ಟು ಒಂದಷ್ಟು ಮಾಹಿತಿಗಳನ್ನ ಖಚಿತವಾಗಿ ನನಗೆ ಹೇಳ್ತಾರೆ. ಈ ಅಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದಾನಲ್ಲ, ಈ ಅಪ್ಪನ ಮಾತು ನಾನು ಯಾಕೆ ನಂಬಬೇಕು, ನಾನು ಯಾಕೆ ನಂಬಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಪರಿಶೀಲನೆ ಮಾಡಿದಾಗ ನೋಡಿದಾಗ ಆ ವ್ಯಕ್ತಿ ಹೇಳ್ತಾನೆ, ಸರ್ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಲ್ಲಿ ಅವತ್ತು ಕೆಲಸ ಮಾಡಿರೋರಿಗೆ ಎಲ್ಲರಿಗೂ, ಅಂದ್ರೆ ಮೆನ್ನು ಅಂದ್ರೆ ಪುರುಷ ಪೊಲೀಸ್ನವ್ರಿಗೆ ಐವತ್ತೈವತ್ತು ಸಾವಿರ ದುಡ್ಡು ಕೊಡ್ತಾರೆ. ಆ ದುಡ್ಡು ನಾನು ಗೊತ್ತಾಗ್ತಿರೋ ತಗೊಂಡ್ಬಿಟ್ಟಿದ್ದೀನಿ ಸರ್. ಇವತ್ತು ನನಗೆ ಊಟ ಮಾಡೋಕ್ಕಾಗ್ತಾ ಇಲ್ಲ, ಊಟ ಇಳಿತಾ ಇಲ್ಲ, ನನ್ನ ಹೊಟ್ಟೆಯಲ್ಲಿ ಒಂದು ಹೆಣ್ಣು ಮಗಳಿದ್ದಾಳೆ, ಆ ಹೆಣ್ಣು ಮಗಳಿಗಾಗಿರೋ ಪರಿಸ್ಥಿತಿ ನನ್ನ ಮಗಳಿಗಾದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಡೈಲಿ ನೋವಾಗ್ತಾ ಇದೆ ಸರ್. ನೀವಂದ್ರೆ ಧೈರ್ಯವಾಗಿ ಹೋರಾಟ ಮಾಡ್ತೀರಾ, ನಾನು ನಿಮ್ಮ ಹತ್ರ ವಿಚಾರ ಹೇಳ್ತಾ ಇದ್ದೀನಿ, ನಾನೇ ನೇರವಾಗಿ ಬಂದು ಮಾತಾಡ್ಬೋದು, ಆದರೆ ನನಗೆ ಫ್ಯಾಮಿಲಿ ಇದೆ, ನಾನು ಮಾತಾಡಿದ್ದು ಕೇವಲ ನಾಲ್ಕು ದಿನಕ್ಕೆ ನನ್ನನ್ನು ಆಕ್ಸಿಡೆಂಟ್ ಮಾಡಿ ಸಾಯಿಸಾಕ್ತಾರೆ ಸರ್. ನಾನು ಪೊಲೀಸ, ನನ್ನ ಅಧಿಕಾರಿನ, ಅದು ಇದು ಏನೂ ನೋಡಲ್ಲ ಸರ್. ದಯವಿಟ್ಟು ಈ ವಿಚಾರದಲ್ಲಿ ಆಗಿರೋಂಥ ವಾಸ್ತವಾಂಶ ಸತ್ಯ ಇದೆ ಸರ್. ಅವ್ರಿಗೆ ಇಲ್ಲದೇ ಇರೋಂಥ ಐಡಿಯಾಗಳನ್ನೆಲ್ಲ ಕೊಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಅವ್ರನ್ನ ಅಮಾನುಷವಾಗಿ ಕೊಲೆ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಿ ಸೌಜನ್ಯಳ ಕೊಲೆಗೆ ಅವರೂ ಒಂದು ಆರೋಪಿ ಆಗಿದ್ದಾರೆ ಸರ್. ಅಕಸ್ಮಾತ್ ನಾಳೆ ದಿನ ಇವರ ಹೆಸರೇನಾದ್ರೂ ಆಚೆ ಬಂದ್ರೆ ಇಮಿಡಿಯೇಟ್ ಆಗಿ ಯೋಗೇಶ್ ಅವ್ರನ್ನು ಕೂಡ ಕೊಲೆ ಮಾಡ್ತಾರೆ, ಅದರಲ್ಲಿ ಯಾವುದೇ ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡು ನನ್ನ ಹತ್ರ ಹೇಳ್ತಾರೆ ಈ ವ್ಯಕ್ತಿ. ಕರ್ನಾಟಕ ಜನತೆಗೆ ಯಾರಿಗೂ ಈ ವಿಚಾರ ಗೊತ್ತಿಲ್ಲ. ನಾವು ಇವಾಗ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರೋಂತಹ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿರುವಂಥದ್ದೇನು? ಈಗ ಸಿ ಬಿ ಐ ತನಿಖೆ ನಡೆದೈತಿ. ಸಿ ಬಿ ಐ ತನಿಖೆ ಯಾವ ತರ ನಡೆದಿದೆ ಅಂದ್ರೆ, ಸೌಜನ್ಯ ಕೊಲೆ ಕೇಸಲ್ಲಿರುವಂತಹ ಸಾಕ್ಷಿಗಳ ಮೇಲೆ ಮಾತ್ರನೇ ನಡೆದಿದೆ. ಪೂರ್ತಿ ಸಾವು ಯಾವ ತರ ಸಂಭವಿಸ್ತು, ಏನೇನಾಯ್ತು, ಫಸ್ಟಿಂದ ಲಾಸ್ಟ್ ತನಕ ಯಾರ್ಯಾರಿದ್ದಾರೆ ಈ ಕೇಸಲ್ಲಿ, ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ಇದಕ್ಕೆ ಸಂಬಂಧಪಟ್ಟಂಗೆ ಸಿ ಬಿ ಐ ತನಿಖೆ ನಡೆದಿಲ್ಲ.
ಸಂಪೂರ್ಣ ಕೇಸನ್ನ ಸಿಬಿಐ ತನಿಖೆ ಮಾಡಬೇಕು. ಅಥವಾ ಈ ಒಂದು ವಿಚಾರವಾಗಿ ಹಂತಹಂತವಾಗಿ ಹಂತಹಂತವಾಗಿ ಬಾವಿಯಲ್ಲಿ ಬಿದ್ದು ಸಾಯುವಂಥದ್ದು, ರಸ್ತೆ ಅಪಘಾತಗಳಲ್ಲಿ ಸಾಯುವಂಥದ್ದು, ನೇಣು ಹಾಕೊಂಡು ಸಾಯುವಂಥದ್ದು, ಈ ಎಲ್ಲಾ ಕೇಸುಗಳಲ್ಲಿನೂ ಟ್ರಾನ್ಸಾಕ್ಷನ್ ಆಗುವಂಥ ದುಡ್ಡು ನೂರ ಎಂಬತ್ತೆರಡು ಕೋಟಿ ರೂಪಾಯಿ, ನೂರ ಎಂಬತ್ತೆರಡು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಆಗ್ತೈತಿ. ಇಲ್ಲ, ಒಂದು ಸಿ ಬಿ ಐ ತನಿಖೆ ಯೋಗೇಶ್ ಅವ್ರ ಮೇಲೆ ಆಗ್ಬೇಕು. ಆಯಪ್ಪನೇ ಕೊಲೆ ಮಾಡು ಅಂತ ಹೇಳಿರೋಂಥದ್ದು ಮರ್ಡರ್ ಕೇಸು ಯೋಗೇಶ್ ಮೇಲೇನೆ ಆಗ್ಬೇಕು. ಎರಡನೇ ವಿಚಾರ ಏನಂದ್ರೆ, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ದುಡ್ಡು ಅವ್ಯವಹಾರ ಆಗಿರೋದ್ರಿಂದ ಈ ಕೇಸನ್ನ ಇಡಿ ತನಿಖೆಗೆ ಒಪ್ಪಿಸಬೇಕು.